ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಚತುರ್ಥ ಸ್ಕಂದದಲ್ಲಿ ಪೂರ್ವವರ್ಣನವು ಮತ್ತು ಪೃಥು ಚಕ್ರವರ್ತಿಯು ತನ್ನ ಪ್ರಜೆಗಳಿಗೆ ಹಿತವನ್ನು ಹೇಳಿದುದು ಎಂಬ ಇಪ್ಪತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಮೈತ್ರೇಯರು ವಿದುರನಿಗೆ ಕಥಾಭಾಗವನ್ನು ಹೇಳುತ್ತಿರುವರು. ವಿದುರ, ಕೇಳು, ಪೃಥು ಚಕ್ರವರ್ತಿಯು ಹಿಂತಿರುಗಿ ಬರುವ ವೃತ್ತಾಂತವು, ಅಂದರೆ ಯಾಗವನ್ನು ಪೂರೈಸಿ ಹಿಂತಿರುಗಿ ಬರುತ್ತಿರುವ ವೃತ್ತಾಂತವು ಪುರ ಜನರಿಗೆ ತಿಳಿದೊಡನೆ ಅವರೆಲ್ಲರೂ ಪಟ್ಟಣವನ್ನು ಅಲಂಕರಿಸುವುದಕ್ಕೆ ತೊಡಗಿದರು. ಮುತ್ತಿನ ಕುಚ್ಚುಗಳು, ಹೂವಿನ ದಂಡೆಗಳು, ಸಣ್ಣ ದುಕೂಲದ ಪಟ್ಟೆ ಮಡಿಗಳು, ಸುವರ್ಣ ತೋರಣಗಳು, ಪರಿಮಳಯುಕ್ತವಾದ ಧೂಪಗಳು, ಚಂದನ ಜಲಸೇಚನಗಳು ಇವೇ ಮೊದಲಾದ ವಿವಿಧಾಲಂಕಾರಗಳಿಂದ ಆ ಪಟ್ಟಣದ ಒಂದೊಂದು ಸಣ್ಣ ಬೀದಿಗಳು ಅಲಂಕರಿಸಲ್ಪಟ್ಟವು. ಮತ್ತು ಅಲ್ಲಲ್ಲಿ ಪುಷ್ಪಗಳು, ಅಕ್ಷತೆಗಳು, ಫಲಗಳು, ಧಾನ್ಯದ ತೆನೆಗಳು, ಭತ್ತದ ಅರಳುಗಳು, ದೀಪಗಳು ಇವೇ ಮೊದಲಾದ ಮಂಗಳ ದ್ರವ್ಯಗಳೆಲ್ಲವೂ ಇಡಲ್ಪಟ್ಟಿದ್ದವು. ಒಂದೊಂದು ಮನೆಯ ಬಾಗಿಲುಗಳಲ್ಲಿಯೂ ಹಣ್ಣು ಗೊನೆಗಳಿಂದ ಕೂಡಿದ ಬಾಳೆಯ ಕಂಬಗಳು, ಹೊಂಬಾಳೆಗಳು ಕಟ್ಟಲ್ಪಟ್ಟಿದ್ದವು. ಬೀದಿಗಳೆಲ್ಲವೂ ಚಿಗುರಿನ ತೋರಣಗಳಿಂದ ಅಲಂಕೃತವಾಗಿದ್ದವು. ಪ್ರಜೆಗಳೆಲ್ಲರೂ ದೀಪಗಳನ್ನು, ಪೂಜಾದ್ರವ್ಯಗಳನ್ನು, ಮೊಸರು ಮುಂತಾದ ಮಂಗಳ ದ್ರವ್ಯಗಳನ್ನು ಕೈಯಲ್ಲಿ ಹಿಡಿದು ಅಲಂಕೃತರಾದ ಎಳೆಯ ವಯಸ್ಸಿನ ಕನ್ಯೆಯರನ್ನು ಸಂಗಡ ಕರೆದುಕೊಂಡು ರಾಜನನ್ನು ಎದುರುಗೊಳ್ಳುವುದಕ್ಕಾಗಿ ಹೊರಟರು. ಹೀಗೆ ಪ್ರಜೆಗಳೆಲ್ಲರೂ ತನ್ನನ್ನು ಎದುರುಗೊಂಡು ಬರುತ್ತಿರಲು ಪೃಥು ಚಕ್ರವರ್ತಿಯು ಶಂಖ, ದುಂದುಭಿ ಮೊದಲಾದ ಮಂಗಳ ವಾದ್ಯಗಳೊಡನೆಯೂ ಬ್ರಾಹ್ಮಣರ ಸ್ವಸ್ತಿವಾಚನಗಳೊಡನೆಯೂ ಪುರಪ್ರವೇಶ ಮಾಡಿದನು. ಸ್ತುತಿ ಪಾಠಕರು ಸುತ್ತಲೂ ನಿಂತು ತನ್ನ ಕೀರ್ತಿಯನ್ನು ಕೊಂಡಾಡುತ್ತಿದ್ದರು. ಆ ಸ್ತೋತ್ರಕ್ಕಾಗಿ ಸ್ವಲ್ಪವೂ ಮನಸ್ಸಿನಲ್ಲಿ ಗರ್ವಪಡದೆ ಅರಮನೆಯನ್ನು ಪ್ರವೇಶಿಸಿದನು. ಪುರಪ್ರವೇಶ ಕಾಲದಲ್ಲಿ ತನ್ನನ್ನು ಸತ್ಕರಿಸಿದ ಪುರವಾಸಿಗಳನ್ನು, ದೇಶವಾಸಿಗಳನ್ನು ಯಥೋಚಿತವಾಗಿ ಪೂಜಿಸಿ ಅವರಿಗೆ ಬೇಕು ಬೇಕಾದ ಕೋರಿಕೆಗಳೆಲ್ಲವನ್ನು ಈಡೇರಿಸಿಕೊಟ್ಟು ಸಂತೋಷದಿಂದ ರಾಜ್ಯವನ್ನು ನಡೆಸುತ್ತಿದ್ದನು. ಎಣೆಯಿಲ್ಲದ ಗುಣ ಅತಿಶಯವುಳ್ಳ ಆ ರಾಜನು ಹೀಗೆ ಅನೇಕ ಮಹಾಕಾರ್ಯಗಳನ್ನು ನಡೆಸಿ ಧರ್ಮದಿಂದ ರಾಜ್ಯವನ್ನು ಪರಿಪಾಲಿಸುತ್ತಿದ್ದು ತನ್ನ ಕೀರ್ತಿಯನ್ನು ಲೋಕದಲ್ಲಿ ಹರಡಿ ದೇಹಾವಸಾನದಲ್ಲಿ ವಿಷ್ಣು ಸಾನ್ನಿಧ್ಯವನ್ನು ಸೇರಿದನು ಎಂದು ಮೈತ್ರೇಯನು ಪೃಥುಚಕ್ರವರ್ತಿಯ ವೃತ್ತಾಂತವನ್ನು ವಿದುರನಿಗೆ ಹೇಳಿ ಮುಗಿಸುವಷ್ಟರಲ್ಲಿ ವಿದುರನು ಆ ಪೃಥು ಚಕ್ರವರ್ತಿಯ ಗುಣಾತಿಶಯಗಳನ್ನು ಕೇಳುವುದರಲ್ಲಿ ತೃಪ್ತಿಯಿಲ್ಲದೆ ಆ ರಾಜನ ಮಹಾಮಹಿಮೆಯನ್ನು ಬಹಳವಾಗಿ ಕೊಂಡಾಡುತ್ತಾ ತಿರುಗಿ ಪ್ರಶ್ನೆ ಮಾಡುವನು. ಓ ಮುನೀಂದ್ರ, ಮಹರ್ಷಿಗಳಿಂದ ರಾಜ್ಯದಲ್ಲಿ ಅಭಿಷಿಕ್ತನಾದ ಪೃಥು ಚಕ್ರವರ್ತಿಯು ಇಂದ್ರಾದಿ ದೇವತೆಗಳಿಂದಲೂ ಪೂಜಿತನಾಗಿ ವೈಷ್ಣವ ಶಕ್ತಿಯುಳ್ಳ ತನ್ನ ತೋಳುಗಳಿಂದ ಗೋರೂಪಿಣಿಯಾದ ಭೂದೇವಿಯನ್ನು ಕರೆದು ಲೋಕಕ್ಕೆ ಕ್ಷೇಮವನ್ನು ಉಂಟು ಮಾಡಿದನಷ್ಟೇ. ಅದರಿಂದಾಚೆಗೆ ಆತನು ನಡೆಸಿದ ಕಾರ್ಯಗಳೇನು? ಆ ಮಹಾತ್ಮನ ಯಶಸ್ಕರವಾದ ಚರಿತ್ರಗಳನ್ನು ಕೇಳುವುದರಲ್ಲಿ ಸಾರಜ್ಞನಾದ ಯಾವನೊಬ್ಬನು ಹಿಂತೆಗೆಯಲಾರನು. ಲೋಕಪೂಜ್ಯನಾದ ಯಾವ ಪೃಥು ಮಹಾರಾಜನು ಮೊದಲು ಭೂಮಿಯಿಂದ ಹೊರಕ್ಕೆ ತೆಗೆದ ವಸ್ತು ಸಮೂಹಗಳಿಂದಲೇ ಈ ಲೋಕದ ಸಮಸ್ತ ಪ್ರಜೆಗಳು, ಸಮಸ್ತ ರಾಜರು ಈಗಲೂ ಬದುಕುತ್ತಿರುವರು. ಅಂತಹ ಮಹಾತ್ಮನ ಚರಿತ್ರಗಳೆಲ್ಲವನ್ನು ನನಗೆ ಸಂಪೂರ್ಣವಾಗಿ ತಿಳಿಸಬೇಕು ಎಂದನು. ಅದಕ್ಕೆ ಆ ಮೈತ್ರೇಯನು, ವಿದುರ ಕೇಳು, ಆ ಪೃಥು ಚಕ್ರವರ್ತಿಯು ಗಂಗಾ ಯಮುನಾ ನದಿಗಳ ಮಧ್ಯದಲ್ಲಿರುವ ಬ್ರಹ್ಮಾವರ್ತವೆಂಬ ಪುಣ್ಯಕ್ಷೇತ್ರದಲ್ಲಿ ವಾಸ ಮಾಡುತ್ತಾ ದುರ್ವಿಷಯಗಳಿಗೆ ಪ್ರಯತ್ನಿಸದೆ ಪೂರ್ವಜನ್ಮಾರ್ಜಿತವಾದ ತನ್ನ ಪುಣ್ಯ ಕರ್ಮಗಳನ್ನು ಕಳೆದುಕೊಳ್ಳುವುದಕ್ಕಾಗಿ ಬೇಕಾದ ಭೋಗಗಳನ್ನು ಮಾತ್ರ ಅನುಭವಿಸುತ್ತಾ ಧರ್ಮದಿಂದ ರಾಜ್ಯವನ್ನು ನಡೆಸುತ್ತಿದ್ದನು. ಅವನು ತನ್ನ ವೀರ್ಯದಿಂದ ಸಪ್ತ ದ್ವೀಪಗಳಲ್ಲಿಯೂ ತನ್ನ ಆಜ್ಞೆಗೆ ಅಡ್ಡಿಯಿಲ್ಲದಂತೆ ಮಾಡಿಕೊಂಡು ಬ್ರಾಹ್ಮಣರನ್ನು ಭಗವದ್ಭಕ್ತರನ್ನು ಹೊರತು ಉಳಿದ ಜನರನ್ನು ಯಥೋಚಿತವಾಗಿ ದಂಡಿಸಿ ಸನ್ಮಾರ್ಗಕ್ಕೆ ತರುತ್ತಾ ಪ್ರಜಾ ರಕ್ಷಣೆಯನ್ನು ನಡೆಸುತ್ತಿದ್ದನು. ಒಂದಾನೊಂದು ಕಾಲದಲ್ಲಿ ಅವನು ಮಹಾಸತ್ರವೆಂಬ ಒಂದು ಯಾಗವನ್ನು ನಡೆಸಬೇಕೆಂದು ಯತ್ನಿಸಿ ದೀಕ್ಷೆಯನ್ನು ವಹಿಸಿದನು. ಆ ಯಾಗದಲ್ಲಿ ದೇವತೆಗಳು, ಬ್ರಹ್ಮರ್ಷಿಗಳು, ದೇವರ್ಷಿಗಳು ಬಂದು ನೆರೆದಿದ್ದ ಕಾಲದಲ್ಲಿ ಪೃಥು ಚಕ್ರವರ್ತಿಯು ಆ ಸಭೆಗೆ ಬಂದಿದ್ದ ಮಹಾತ್ಮರೆಲ್ಲರನ್ನೂ ಯಥೋಚಿತವಾಗಿ ಪೂಜಿಸಿ ಸತ್ಕರಿಸಿದನು. ಹೀಗೆ ಅವನಿಂದ ಸತ್ಕೃತರಾದ ಮಹಾತ್ಮರೆಲ್ಲರೂ ಸಂತೋಷದಿಂದ ಕುಳಿತಿದ್ದ ಕಾಲದಲ್ಲಿ ಆ ರಾಜೇಂದ್ರನು ನಕ್ಷತ್ರಗಳ ನಡುವೆ ಉದಿಸಿ ಬಂದ ಪೂರ್ಣ ಚಂದ್ರನಂತೆ ಆ ಸಭಾಮಧ್ಯದಲ್ಲಿ ಮೇಲೆದ್ದು ನಿಂತನು. ಹೀಗೆ ಸಭಾ ಮಧ್ಯದಲ್ಲಿ ನಿಂತಿದ್ದಾಗ ಆತನ ಮಹಾಪುರುಷ ಲಕ್ಷಣಗಳನ್ನು ಕೇಳಬೇಕೇ? ಉನ್ನತವಾದ ಆಕೃತಿ, ದುಂಡಗೆ ನೀಡಿದ ತೋಳುಗಳು, ಹೊಂಬಣ್ಣವುಳ್ಳ ದೇಹಕಾಂತಿ, ಕಮಲದಂತೆ ಕೆಂಪಾದ ಕಣ್ಣುಗಳು, ಎಸಳಾದ ಮೂಗು, ಅಂದವಾದ ಮುಖ, ಸೌಮ್ಯವಾದ ಆಕೃತಿ, ಉಬ್ಬಿದ ಹೆಗಲು, ಮಂದಹಾಸ ವಿಶಿಷ್ಟವಾದ ಹಲ್ಲುಗಳು, ಅಗಲವಾದ ಎದೆ, ಉಬ್ಬಿದ ನಿತಂಬಗಳು, ಅರಳಿ ಎಲೆಯಂತೆ ಅಂದವಾದ ಆಕಾರವುಳ್ಳ ಹೊಟ್ಟೆ, ಸುಳಿಯಂತಿರುವ ಹೊಕ್ಕಳು, ಅದ್ಭುತವಾದ ತೇಜಸ್ಸು, ಸುವರ್ಣ ದಂಡದಂತಿರುವ ತೊಡೆಗಳು, ಉಬ್ಬಿದ ಪಾದಗಳು, ಸೂಕ್ಷ್ಮವಾಗಿಯೂ ನುಣುಪಾಗಿಯೂ ಕಪ್ಪಾಗಿಯೂ ಸುಳಿಸುತ್ತಿದ ಕೂದಲುಗಳು, ಬಲಮುರಿ ಶಂಖದಂತಿರುವ ಕೊರಲು, ಇಂತಹ ದಿವ್ಯ ಸೌಂದರ್ಯವುಳ್ಳ ಆ ರಾಜನು ಯಜ್ಞ ದೀಕ್ಷಿತನಾದುದರಿಂದ ವಿಶೇಷವಾಗಿ ಆಭರಣಗಳೊಂದನ್ನು ಧರಿಸದೆ ತನ್ನ ಸ್ವಾಭಾವಿಕವಾದ ದೇಹ ಸೌಂದರ್ಯವೆಲ್ಲವನ್ನು ಹೊರಕ್ಕೆ ಕಾಣಿಸುವಂತೆ ಬೆಲೆಯುಳ್ಳ ಎರಡು ದುಕೂಲದ ಮಡಿಗಳನ್ನು ಮಾತ್ರ ಧರಿಸಿ ನಿಂತಿದ್ದನು. ಕೃಷ್ಣಾಜಿನವನ್ನು ಧರಿಸಿ ಬೆರಳಿನಲ್ಲಿ ದರ್ಬೆಯ ಪವಿತ್ರವನ್ನಿಟ್ಟು ವಿದ್ಯುಕ್ತವಾದ ಕಾರ್ಯಗಳನ್ನು ಮುಗಿಸಿಕೊಂಡು ಸಭಾ ಮಧ್ಯದಲ್ಲಿ ನಿಂತಿದ್ದ ಆ ರಾಜೇಂದ್ರನು ಸ್ನೇಹಪೂರ್ವಕವಾದ ತನ್ನ ದೃಷ್ಟಿಯಿಂದಲೇ ಆ ಸಭಾ ಜನರೆಲ್ಲರನ್ನೂ ಸಂತೋಷಪಡಿಸುವಂತೆ ಸುತ್ತಲೂ ಕಣ್ಣಿಟ್ಟು ನೋಡಿ ಮೃದು ಮಧುರವಾಗಿಯೂ ಅರ್ಥವತ್ತಾಗಿಯೂ ಸ್ಪಷ್ಟವಾಗಿಯೂ ಇರುವ ಮಾತಿನಿಂದ ಹೀಗೆಂದು ಹೇಳುವನು. ಎಲೈ ಸಾಧುಗಳಿರ, ಕೇಳಿರಿ, ನಿಮಗೆ ಮಂಗಳವಾಗಲಿ. ಧರ್ಮವನ್ನು ತಿಳಿಯಬೇಕೆಂಬ ಅಪೇಕ್ಷೆಯುಳ್ಳವರು ತಮ್ಮ ಮನಸ್ಸಿನ ಉದ್ದೇಶವನ್ನು ಹಿರಿಯರಲ್ಲಿ ವಿಜ್ಞಾಪಿಸಿಕೊಳ್ಳುವುದು ಅವಶ್ಯವು. ನಾನು ಈ ಲೋಕದಲ್ಲಿ ದುಷ್ಟರನ್ನು ಶಿಕ್ಷಿಸಿ, ಶಿಷ್ಟರನ್ನು ಪಾಲಿಸಿ, ಪ್ರಜೆಗಳಿಗೆ ಜೀವನವನ್ನು ಕಲ್ಪಿಸಿ, ಅವರವರ ವರ್ಣಾಶ್ರಮಗಳನ್ನು ನೆಲೆಗೊಳಿಸುವುದಕ್ಕಾಗಿ ಭಗವಂತನಿಂದ ಸೃಷ್ಟಿಸಲ್ಪಟ್ಟೆನು. ಧರ್ಮ ಮರ್ಯಾದೆಯನ್ನು ಮೀರದೆ ಪ್ರಜೆಗಳನ್ನು ರಕ್ಷಿಸತಕ್ಕ ರಾಜನ ವಿಷಯದಲ್ಲಿ ಕರ್ಮಸಾಕ್ಷಿಯಾದ ಸರ್ವೇಶ್ವರನೇ ಪ್ರಸನ್ನನಾಗಿ ಅವನಿಗೆ ಮೋಕ್ಷವನ್ನು ಕೊಡುವನು. ಹೀಗಿರುವಾಗ ಧರ್ಮಿಷ್ಠನಾದ ರಾಜನಿಗೆ ಬೇರೆ ಎಲ್ಲಾ ಅಭೀಷ್ಟಗಳನ್ನು ಸಾಧಿಸಿಕೊಡತಕ್ಕ ಯಾವ ಯಾವ ಪುಣ್ಯಲೋಕಗಳು ಉಂಟೆಂದು ಹಿರಿಯರು ನಿರ್ಣಯಿಸಿರುವರೋ ಆ ಲೋಕಗಳೆಲ್ಲವೂ ಉಂಟಾಗುವುದರಲ್ಲಿ ಸಂದೇಹವೇನಿದೆ? ಯಾವ ರಾಜನು ಧರ್ಮದೃಷ್ಟಿಯಿಲ್ಲದೆ ಪ್ರಜೆಗಳಿಂದ ತೆರಿಗೆಗಳನ್ನು ಮಾತ್ರ ವಿಶೇಷವಾಗಿ ತೆಗೆಯುತ್ತಿರುವನು, ಅವನು ಆ ಪ್ರಜೆಗಳ ಪಾಪಕ್ಕೆ ಗುರಿಯಾಗುವುದು ಮಾತ್ರವೇ ಅಲ್ಲದೆ ತನಗೆ ಸಹಜವಾಗಿದ್ದ ಶಕ್ತಿಯನ್ನು, ತನ್ನ ರಾಜಶ್ರೀಯನ್ನು ಕಳೆದುಕೊಳ್ಳುವನು. ಆದುದರಿಂದ ಎಲೈ ಪ್ರಜೆಗಳಿರ, ನೀವು ಕೇವಲ ಸ್ವಾರ್ಥಪರರಾಗಿ ನಿಮ್ಮ ನಿಮ್ಮ ವರ್ಣಾಶ್ರಮ ಧರ್ಮಗಳನ್ನು ನಿಮ್ಮ ಹಿತಕ್ಕಾಗಿಯೇ ಎಂದು ಭಾವಿಸದೆ ನಿಮ್ಮನ್ನು ಪಾಲಿಸತಕ್ಕ ನನ್ನ ಪರಹಿತಕ್ಕಾಗಿ ಪರಲೋಕ ಹಿತಕ್ಕಾಗಿಯೂ ಉದ್ದೇಶಿಸಿ ಅಸೂಯೆಯನ್ನು ಬಿಟ್ಟು ಆ ಧರ್ಮಗಳೆಲ್ಲವನ್ನು ಭಗವದಾರಾಧನ ರೂಪವಾಗಿಯೇ ನಡೆಸುತ್ತಾ ಬನ್ನಿರಿ. ಇದೇ ನೀವು ನನ್ನಲ್ಲಿ ತೋರಿಸತಕ್ಕ ಅನುಗ್ರಹವು ಎಂದನು. ಆಮೇಲೆ ಆ ಸಭೆಯಲ್ಲಿದ್ದ ಪಿತೃದೇವತೆಗಳನ್ನು, ದೇವತೆಗಳನ್ನು, ಋಷಿಗಳನ್ನು ನೋಡಿ, ಎಲೈ ಶುದ್ಧಾತ್ಮರಾದ ದೇವತೆಗಳಿರ, ನೀವು ಈ ನನ್ನ ನಿಯಮವನ್ನು ಪ್ರೀತಿಪೂರ್ವಕವಾಗಿ ಅನುಮೋದಿಸಬೇಕು. ಧರ್ಮ ಕಾರ್ಯವನ್ನು ನಡೆಸತಕ್ಕವನಿಗೂ ಆ ಕಾರ್ಯಕ್ಕೆ ಪ್ರೇರಿಸಿದವನಿಗೂ ಅದನ್ನು ಅನುಮೋದಿಸಿದವನಿಗೂ ಪರಲೋಕದಲ್ಲಿ ಲಭಿಸತಕ್ಕ ಫಲವು ಸಮಾನವಾಗಿಯೇ ಇರುವುದು. ಎಲೈ ಸಾಧುಗಳಿರ, ನಾಸ್ತಿಕರಾದ ಕೆಲವರು ಈಶ್ವರನೇ ಇಲ್ಲವಾದುದರಿಂದ ಪುಣ್ಯ ಪಾಪ ಕರ್ಮಗಳು, ಪರಲೋಕದ ಚಿಂತೆಯು ಮೊದಲಾದವು ಇಲ್ಲವೇ ಇಲ್ಲವೆಂದು ಹೇಳುವುದುಂಟು. ತತ್ವಜ್ಞರಾದ ಸಜ್ಜನರು ಇದನ್ನು ಒಪ್ಪಲಾರರು. ಯಜ್ಞಾರಾಧ್ಯನಾಗಿಯೂ ಯಜ್ಞ ಫಲಪ್ರದನಾಗಿಯೂ ಇರುವ ಸರ್ವೇಶ್ವರನೊಬ್ಬನು ಇದ್ದೇ ಇರುವನೆಂಬುದನ್ನು ಇವರು ಮನಃಪೂರ್ವಕವಾಗಿ ಒಪ್ಪಿಕೊಳ್ಳಬೇಕು. ಏಕೆಂದರೆ ಈ ಲೋಕದಲ್ಲಿಯೂ ಪರಲೋಕದಲ್ಲಿಯೂ ಅಲ್ಲಲ್ಲಿ ಕಾಂತಿ ವಿಶಿಷ್ಟಗಳಾದ ಮತ್ತು ವಿಚಿತ್ರಗಳಾದ ಕೆಲ ಕೆಲವು ಭೋಗಭೂಮಿಗಳುಂಟು. ಆಯಾ ಭೋಗ ಸ್ಥಾನಗಳಲ್ಲಿ ತಮ್ಮ ಪುಣ್ಯಾನುಸಾರವಾಗಿ ಭೋಗಗಳನ್ನು ಅನುಭವಿಸತಕ್ಕ ವಿಚಿತ್ರ ಶರೀರಗಳು ಕಾಣುತ್ತಿರುವವು. ಪ್ರಕೃತಿ ಪುರುಷರಿಬ್ಬರಿಗಿಂತಲೂ ವಿಲಕ್ಷಣನಾದ ಈಶ್ವರನೊಬ್ಬನು ಇಲ್ಲದ ಪಕ್ಷದಲ್ಲಿ ಈ ವ್ಯತ್ಯಾಸವೊಂದು ಕಾಣಲಾರವು. ಮನುವು, ಉತ್ತಾನಪಾದನು, ಧ್ರುವನು, ಪ್ರಿಯವ್ರತನು, ನನ್ನ ಅಜ್ಜನಾದ ಅಂಗರಾಜನು, ಬ್ರಹ್ಮರುದ್ರರು, ಪ್ರಹ್ಲಾದನು, ಬಲಿಯು ಇವರಂತೆ ಇನ್ನೂ ಅನೇಕ ಮಹಾತ್ಮರು ಸರ್ವ ಕರ್ಮಗಳಿಗೂ ಫಲವನ್ನು ಕೊಡತಕ್ಕ ಈಶ್ವರನು ಒಬ್ಬನಿರುವನೆಂದು ದೃಢವಾಗಿ ಅಂಗೀಕರಿಸಿರುವರು. ಇವರು ತಾವಾಗಿಯೇ ಆ ಭಗವಂತನಿಂದ ಫಲವನ್ನು ಪಡೆದಿರುವರು. ಧರ್ಮಾರ್ಥ ಕಾಮಗಳನ್ನು, ಧರ್ಮಕ್ಕೆ ಫಲವಾದ ಸ್ವರ್ಗಾದಿ ಪುಣ್ಯ ಲೋಕಗಳನ್ನು, ಮೋಕ್ಷವನ್ನು ಕೊಡತಕ್ಕವನು ಆ ಈಶ್ವರನೊಬ್ಬನೇ ಎಂದು ಶ್ರುತಿ ಸ್ಮೃತಿಗಳು ವಿಶೇಷವಾಗಿ ಉದ್ಘೋಷಿಸುತ್ತಿರುವವು. ವೇನನಂತೆ ಧರ್ಮಹೀನರಾದ ಕೆಲವು ಪಾಪಿಷ್ಠರು ಹೊರತು ಮಿಕ್ಕವರೆಲ್ಲರೂ ಈಶ್ವರನುಂಟೆಂಬುದನ್ನು ನಿಸ್ಸಂದೇಹವಾಗಿ ಒಪ್ಪಿಕೊಳ್ಳುವರು. ಸಂಸಾರ ತಾಪತ್ರಯದಲ್ಲಿ ಸಿಕ್ಕಿದವರಿಗೆ ಭಗವಂತನ ಪಾದಾರವಿಂದಗಳಲ್ಲಿ ಕ್ರಮ ಕ್ರಮವಾಗಿ ಭಕ್ತಿಯು ಹೆಚ್ಚಿ ಬರುವುದಾದರೆ ಅದು ಆ ಭಗವಂತನ ಪಾದಾಂಗುಷ್ಟದಿಂದ ಹೊರಟ ಗಂಗಾ ಜಲದಂತೆ ಅವರಿಗೆ ಬಹುಜನ್ಮಗಳಿಂದ ಅನುಸರಿಸಿ ಬಂದ ಮನಸ್ಸಿನ ಕಲ್ಮಶಗಳೆಲ್ಲವನ್ನೂ ನೀಗಿಸುವುದು. ಹೀಗೆ ಮನಃಕಾಲುಷ್ಯವನ್ನು ತೊಲಗಿಸಿಕೊಂಡ ಮನುಷ್ಯನು ಜ್ಞಾನ ವೈರಾಗ್ಯಗಳನ್ನು ಹೊಂದಿ ಅದರ ಬಲದಿಂದ ಭಗವಂತನ ಪಾದಮೂಲದಲ್ಲಿಯೇ ನಟ್ಟ ಮನಸ್ಸುಳ್ಳವನಾಗುವನು. ಅವನಿಗೆ ತಿರುಗಿ ಹುಟ್ಟು, ಮುಪ್ಪು, ಸಾವು ಮುಂತಾದ ಕಷ್ಟಗಳಿಂದ ತುಂಬಿದ ಸಂಸಾರವು ತಗಲು ಸಂಸಾರವು ತಗಲು ಕಟ್ಟಲಾರದು. ಆದುದರಿಂದ ಎಲೈ ಸಭ್ಯರೇ, ನೀವು ನಿಮ್ಮ ನಿಮ್ಮ ವರ್ಣಾಶ್ರಮ ಧರ್ಮಗಳಿಗೆ ಏರ್ಪಟ್ಟಿರುವ ಕರ್ಮಗಳಿಂದಲೂ ಶಮ ದಮಾದಿ ಗುಣಗಳಿಂದಲೂ ನಿಷ್ಕಪಟವಾದ ಮನೋವಾಕ್ಕಾಯಗಳೆಂಬ ತ್ರಿಕರಣಗಳಿಂದಲೂ ಆ ಭಗವಂತನ ಪಾದಾರವಿಂದಗಳನ್ನು ನಂಬಿ ಭಜಿಸುತ್ತೀರಿ. ಆ ಭಗವಂತನೇ ಸರ್ವಾರ್ಥಪ್ರದನೆಂಬ ನಿಶ್ಚಯದಿಂದ ಸೇವಿಸಿರಿ.
ಆ ಪರಮಾತ್ಮನು ಹೇಯ ಗುಣವಿಲ್ಲದವನು, ಅನಂತ ಕಲ್ಯಾಣ ಗುಣ ಪರಿಪೂರ್ಣನು, ಕೇವಲ ಜ್ಞಾನಾನಂದ ಸ್ವರೂಪನು. ಅಂತಹ ಪರಮಪುರುಷನು ತಾನೇ ವಿವಿಧ ಯಜ್ಞ ಸಾಮಗ್ರಿಗಳಾಗಿಯೂ ಯಜ್ಞ ಗುಣಗಳಾಗಿಯೂ ಯಜ್ಞ ಕ್ರಿಯೆಗಳಾಗಿಯೂ ಯಜ್ಞ ಮಂತ್ರಗಳಾಗಿಯೂ ಇರುವುದರಿಂದ ಯಜ್ಞಮೂರ್ತಿ ಎನಿಸಿರುವನು. ಮತ್ತು ತಾನೇ ಆ ಯಾಗಕ್ಕೆ ಫಲಗಳಾದ ಸ್ವರ್ಗಾದಿ ಲೋಕಗಳಾಗಿಯೂ ಆ ಫಲವನ್ನು ಕೊಡತಕ್ಕ ಅಗ್ನಿ ಇಂದ್ರಾದಿ ದೇವತೆಗಳಾಗಿಯೂ ಆ ದೇವತಾವಾಚಕಗಳಾದ ಶಬ್ದಗಳಾಗಿಯೂ ಇರುವನು. ಆದುದರಿಂದ ಯಜ್ಞ ಸಾಮಗ್ರಿಗಳಾಗಲಿ, ಯಜ್ಞ ಫಲಗಳಾಗಲಿ, ಆ ಯಜ್ಞ ಫಲಗಳನ್ನು ಕೊಡತಕ್ಕ ದೇವತೆಗಳಾಗಲಿ ಆ ಭಗವಂತನ ಶರೀರಗಳೇ ಹೊರತು ಬೇರೆಯಲ್ಲ. ಅಗ್ನಿ ಇಂದ್ರಾದಿ ದೇವತೆಗಳನ್ನು ಆರಾಧಿಸಿದರೂ ಕೂಡ ಆ ಆರಾಧನವು ಅವರಲ್ಲಿ ಅಂತರಾತ್ಮನಾದ ಪರಮಾತ್ಮನಿಗೆ ಸೇರುವುದರಿಂದ ಯಾವ ದೇವತೆಗಳನ್ನು ಆರಾಧಿಸಿದರೂ ಆ ಒಬ್ಬ ಪರಮೇಶ್ವರನನ್ನೇ ಆರಾಧಿಸಿದಂತಾಗುವುದು. ಮತ್ತು ಆ ಭಗವಂತನು ಸರ್ವವ್ಯಾಪಿಯಾದವನು. ಅವನು ಪ್ರಕೃತಿ, ಕಾಲ, ಪೂರ್ವವಾಸನೆ, ಕರ್ಮ ಎಂಬಿವುಗಳಿಂದ ಬೇರ್ಪಟ್ಟಿರುವ ಶರೀರದಲ್ಲಿ ತಾನೇ ಜೀವಾತ್ಮನ ಮೂಲಕವಾಗಿ ಪ್ರವೇಶಿಸಿ ಶಬ್ದಾದಿ ವಿಷಯಗಳನ್ನು ಅನುಭವಿಸತಕ್ಕ ಜ್ಞಾನದಿಂದ ತಾನೇ ಕರ್ಮ ಫಲಗಳಾದ ಸ್ವರ್ಗಾದಿಗಳನ್ನು ಅನುಭವಿಸತಕ್ಕವನಾಗಿಯೂ ಆಯಾ ಫಲವಾಗಿಯೂ ಇರುವನೆಂದು ಹಿರಿಯರು ನಿಶ್ಚಯಿಸಿರುವರು. ಆದುದರಿಂದ ಯಜ್ಞಾದಿ ಕರ್ಮಗಳಾಗಲಿ, ಆ ಕರ್ಮಗಳಿಂದ ಆರಾಧಿಸಲ್ಪಡತಕ್ಕವನಾಗಲಿ, ಕರ್ಮ ಫಲವಾಗಲಿ, ಆ ಫಲವನ್ನು ಅನುಭವಿಸತಕ್ಕವನಾಗಲಿ ಆ ಈಶ್ವರನೊಬ್ಬನೇ ಹೊರತು ಮತ್ತೊಬ್ಬನಲ್ಲ. ಹೀಗಿದ್ದರೂ ಅಗ್ನಿಯು ಕಟ್ಟಿಗೆಯಲ್ಲಿ ಸೇರಿದಾಗ ಆ ಕಟ್ಟಿಗೆಯ ಆಕಾರಕ್ಕೆ ತಕ್ಕಂತೆ ಸ್ಥೂಲವಾಗಿಯೂ ಸೂಕ್ಷ್ಮವಾಗಿಯೂ ವಕ್ರವಾಗಿಯೂ ಆಕಾರ ಭೇದದಿಂದ ಕಾಣುವಂತೆ ಪರಮೇಶ್ವರನು ಜೀವನ ಮೂಲಕವಾಗಿ ಶರೀರ ಸಂಬಂಧದಿಂದ ಆಕಾರ ಭೇದವನ್ನು ಹೊಂದು ಹೊಂದಿದಾಗಲೂ ಶರೀರಗತವಾದ ದೋಷಕ್ಕೆ ತಾನು ಈಡಾಗಲಾರನು. ಆದುದರಿಂದ ಎಲೈ ಪ್ರಜೆಗಳಿರ, ನನ್ನ ದೇಶವಾಸಿಗಳಾದ ನೀವೆಲ್ಲರೂ ದೃಢ ಮನಸ್ಸುಳ್ಳವರಾಗಿ ನಿಮ್ಮ ನಿಮ್ಮ ವರ್ಣಾಶ್ರಮ ಧರ್ಮಗಳಿಂದ ಸರ್ವದೇವಾಂತರ್ಯಾಮಿಯಾಗಿಯೂ ಭಕ್ತೋದ್ಧಾರಕನಾಗಿಯೂ ಆಶ್ರಿತರ ಪಾಪವನ್ನು ನೀಗಿಸತಕ್ಕವನಾಗಿಯೂ ಇರುವ ಆ ಭಗವಂತನನ್ನೇ ಭಜಿಸುತ್ತಿರುವುದರಿಂದ ನೀವು ನನ್ನ ಮೇಲೆ ಪೂರ್ಣಾನುಗ್ರಹವನ್ನು ತೋರಿಸಿದಂತಾಯಿತು. ಆ ರೀತಿಯಲ್ಲಿಯೇ ನೀವು ಬ್ರಾಹ್ಮಣ ಕುಲವನ್ನು ಆರಾಧಿಸುತ್ತಿರಬೇಕು. ಭಗವಂತನೊಬ್ಬನು ಹೊರತು ಬೇರೆ ದೈವವಿಲ್ಲವೆಂದು ನಂಬಿ ತಪಸ್ಸಿನಿಂದಲೂ ತಾಳ್ಮೆಯಿಂದಲೂ ಬ್ರಹ್ಮೋಪಾಸನದಿಂದಲೂ ಅತಿಥಿ ಪೂಜೆಗಳಿಂದಲೂ ಶಮದಮಾದಿ ಗುಣಗಳಿಂದಲೂ ಕೂಡಿ ಅಗ್ನಿಯಂತೆ ತೇಜಸ್ವಿಗಳಾದ ಬ್ರಾಹ್ಮಣರ ವಿಷಯದಲ್ಲಿ ಯಾವ ರಾಜನೂ ಸ್ವಲ್ಪ ಮಾತ್ರವೂ ತಪ್ಪಿ ನಡೆಯಬಾರದು.
ಅದರಂತೆಯೇ ಬ್ರಾಹ್ಮಣರು ಕೂಡ ತಮ್ಮನ್ನು ಪಾಲಿಸುವ ಪ್ರಭುಗಳು ಐಶ್ವರ್ಯ ಮದದಿಂದ ಒಂದು ವೇಳೆ ಬುದ್ಧಿಗೆಟ್ಟು ನಡೆದರು ಅವರನ್ನು ತಮ್ಮ ಕೋಪಕ್ಕೆ ಈಡು ಮಾಡದೆ ತಾಳ್ಮೆಯನ್ನೇ ವಹಿಸಬೇಕು. ಬ್ರಾಹ್ಮಣರು ರಾಜರು ಅನ್ಯೋನ್ಯಾನುರಾಗವುಳ್ಳವರಾಗಿದ್ದರಾಗಲೇ ರಾಜ್ಯಕ್ಕೆ ಕ್ಷೇಮವು. ಎಲೈ ಪ್ರಜೆಗಳಿರ, ಬ್ರಾಹ್ಮಣ ಪ್ರಿಯರಾದ ಮನು ಮೊದಲಾದವರಿಗೆ ಪ್ರಭುವಾಗಿಯೂ ಪುರಾಣ ಪುರುಷನಾಗಿಯೂ ಇರುವ ಶ್ರೀಹರಿಯೂ ಕೂಡ ತನಗೆ ಲಕ್ಷ್ಮಿಯು ನಿತ್ಯಾನಪಾಯಿನಿಯಾಗಿರುವುದು, ತನ್ನ ಕೀರ್ತಿಯು ಲೋಕಪಾವನವಾಗಿರುವುದು, ತಾನು ಮಹಾತ್ಮನಿಗೂ ಮಹಾತ್ಮನೆನಿಸಿಕೊಂಡಿರುವುದು, ನಿತ್ಯವೂ ತಾನು ಬ್ರಾಹ್ಮಣರ ಪಾದಾರವಿಂದವನ್ನು ನಮಸ್ಕರಿಸುವುದರಿಂದ ಉಂಟಾದ ಫಲವೆಂದೇ ಭಾವಿಸುತ್ತಿರುವನು. ಮತ್ತು ಸರ್ವಹೃದಯಾಂತರ್ವರ್ತಿಯಾಗಿ ಸರ್ವ ಸ್ವತಂತ್ರನಾಗಿರುವ ಆ ಸರ್ವೇಶ್ವರನು ಬ್ರಾಹ್ಮಣ ಸೇವೆಗೆಂದಲೇ ವಿಶೇಷವಾಗಿ ಸಂತೋಷ ಪಡುವನು. ಆದುದರಿಂದ ವೈಷ್ಣವ ಧರ್ಮ ಪರರಾದ ನಿಮ್ಮಿಂದ ಸರ್ವ ಪ್ರಕಾರದಲ್ಲಿಯೂ ಆ ಬ್ರಾಹ್ಮಣ ಕುಲವು ವಿಶೇಷವಾಗಿ ಆರಾಧಿಸಲ್ಪಡಲಿ. ಈ ಬ್ರಾಹ್ಮಣ ಕುಲವನ್ನು ಎಡಬಿಡದೆ ಸೇವಿಸುತ್ತಾ ಬರುವವರೆಗೆ ಅನಾಯಾಸವಾಗಿಯೇ ಮನಸ್ಸು ಶುದ್ಧವಾಗಿ ಶಾಂತ್ಯಾದಿ ಗುಣಗಳೆಲ್ಲವೂ ಉಂಟಾಗುವವು. ಶಾಂತಿ ಗುಣವಿದ್ದವನಿಗೆ ಯಾವುದು ದುರ್ಲಭವಲ್ಲ. ಯಾಗದಲ್ಲಿ ಹವಿಸ್ಸನ್ನು ಭುಜಿಸತಕ್ಕ ಇಂದ್ರಾದಿ ದೇವತೆಗಳಿಗೂ ಬ್ರಾಹ್ಮಣರೇ ಪೂಜ್ಯರೆನಿಸಿರುವುದರಿಂದ ಇವರನ್ನು ಸಂತೋಷಪಡಿಸುವುದರಿಂದ ದೇವತೆಗಳು ಪ್ರಸನ್ನರಾಗುವರು. ದೇವತೆಗಳು ಅಗ್ನಿಮುಖರೆಂದೇ ಪ್ರಸಿದ್ಧರಾಗಿದ್ದರು. ಬ್ರಾಹ್ಮಣರ ಮುಖದಿಂದ ಕೊಟ್ಟ ಹವಿಸ್ಸಿನಿಂದ ಭಗವಂತನು ತೃಪ್ತಿ ಹೊಂದುವಂತೆ ಅಚೇತನವಾದ ಅಗ್ನಿಯಲ್ಲಿ ಹೋಮ ಮಾಡಿದ ಹವಿಸ್ಸುಗಳಿಂದ ತೃಪ್ತನಾಗಲಾರನು. ಹೀಗೆ ಅಗ್ನಿಮುಖವಾಗಿ ಕೊಟ್ಟ ಹವಿಸ್ಸಿಗಿಂತಲೂ ಬ್ರಾಹ್ಮಣ ಮುಖವಾಗಿ ಕೊಟ್ಟ ಹವಿಸ್ಸು ಭಗವಂತನಿಗೆ ಹೆಚ್ಚು ಪ್ರೀತಿಯನ್ನು ಉಂಟು ಮಾಡುವುದಕ್ಕೆ ಅಗ್ನಿಯು ಅಚೇತನನು ಎಂಬುದೊಂದೇ ಕಾರಣವಲ್ಲ. ಚೇತನ ಪದಾರ್ಥಗಳಲ್ಲಿಯೂ ಬ್ರಾಹ್ಮಣರು ಕೇವಲ ಜ್ಞಾನನಿಷ್ಠರಾದುದರಿಂದ ಅಂತಹ ಜ್ಞಾನನಿಷ್ಠರು ತನಗೆ ಬಹಳ ಪ್ರೀತಿಪಾತ್ರರೆಂದು ಭಗವಂತನು ತಾನಾಗಿಯೇ ಹೇಳಿರುವನು. ಆದುದರಿಂದ ಬ್ರಾಹ್ಮಣರ ಬಾಯಲ್ಲಿ ಇಟ್ಟ ಹವಿಸ್ಸನ್ನು ಭಗವಂತನು ತನ್ನ ಬಾಯಲ್ಲಿ ಇಟ್ಟಂತೆಯೇ ಭಾವಿಸಿ ಅತ್ಯಾದರದಿಂದ ಭುಜಿಸುವನು. ಇದಲ್ಲದೆ ಬ್ರಾಹ್ಮಣರು ರಾಗದ್ವೇಷಾದಿ ದೋಷಗಳೊಂದೂ ಇಲ್ಲದವರು ಮತ್ತು ನಿತ್ಯ ವಸ್ತುವಾದ ಪರಬ್ರಹ್ಮವನ್ನು, ಆ ಬ್ರಹ್ಮ ಸ್ವರೂಪವನ್ನು, ಪ್ರಪಂಚ ಸ್ವರೂಪವನ್ನು ಕೈ ಕನ್ನಡಿಯಂತೆ ಸ್ಪಷ್ಟವಾಗಿ ತೋರಿಸಿಕೊಡತಕ್ಕ ವೇದದ ತತ್ವಾರ್ಥವನ್ನು ಶ್ರದ್ಧೆ, ತಪಸ್ಸು, ಸದಾಚಾರ, ಮೌನ, ಇಂದ್ರಿಯ ನಿಗ್ರಹ, ಧ್ಯಾನ ಮುಂತಾದ ಕ ಮಾರ್ಗಗಳಿಂದ ತಮ್ಮಲ್ಲಿ ಧರಿಸಿಟ್ಟುಕೊಂಡಿರತಕ್ಕವರು. ಆದುದರಿಂದ ಎಲೈ ಸಾಧುಗಳಿರ, ಅಂತಹ ಬ್ರಾಹ್ಮಣರ ಪಾದ ಧೂಳಿಯು ನನ್ನ ಜೀವಾವಧಿ ನನ್ನ ಕಿರೀಟಾಗ್ರದಲ್ಲಿ ಶೋಭಿಸುತ್ತಿರಲಿ. ಬ್ರಾಹ್ಮಣ ಪಾದ ಧೂಳಿಯನ್ನು ತಲೆಯಲ್ಲಿ ಧರಿಸತಕ್ಕವನ ಪಾಪಗಳೆಲ್ಲವೂ ನೀಗುವವು. ಅವನಲ್ಲಿ ಸಮಸ್ತ ಕಲ್ಯಾಣ ಗುಣಗಳು ತಾವಾಗಿ ಬಂದು ನೆಲೆಗೊಳ್ಳುವವು. ಹೀಗೆ ಗುಣಶೀಲ ಸಂಪನ್ನನಾಗಿಯೂ ಕೃತಜ್ಞನಾಗಿಯೂ ಜ್ಞಾನವೃದ್ಧರನ್ನು ಸೇವಿಸತಕ್ಕವನಾಗಿಯೂ ಇರುವ ಪುರುಷನಿಗೆ ಸಮಸ್ತ ಸಂಪತ್ತುಗಳು ತಾವಾಗಿಯೇ ಕೈಗೂಡಿ ಬರುವವು. ಆದುದರಿಂದ ಬ್ರಹ್ಮಕುಲವು, ಗೋವುಗಳು, ಶ್ರೀಹರಿಯು, ಆತನ ಭಕ್ತ ವರ್ಗಗಳು ನನ್ನಲ್ಲಿ ಪ್ರಸನ್ನರಾಗಿ ಅನುಗ್ರಹಿಸುತ್ತಿರಲಿ ಎಂದನು. ಪೃಥು ಚಕ್ರವರ್ತಿಯು ಹೇಳಿದ ಈ ವಾಕ್ಯವನ್ನು ಕೇಳಿ ಸಭೆಯಲ್ಲಿದ್ದ ದೇವತೆಗಳು, ಪಿತೃದೇವತೆಗಳು, ಬ್ರಾಹ್ಮಣರು, ಇತರ ಸಾಧುಗಳು ಪರಮಸಂತುಷ್ಟರಾಗಿ ಭಲೇ ಭಲೇ ಎಂದು ಅವನ ಮಾತನ್ನು ಅಭಿನಂದಿಸಿ, ರಾಜೇಂದ್ರ, ತಂದೆಯು ಸತ್ಪುತ್ರನನ್ನು ಪಡೆಯುವುದರಿಂದ ಪುಣ್ಯಲೋಕಗಳನ್ನು ಸಾಧಿಸುವನೆಂಬ ಲೋಕವಾರ್ತೆಯು ಸತ್ಯವು. ಬ್ರಹ್ಮಶಾಪದಿಂದ ಹತನಾದ ವೇನನು ಅಷ್ಟು ಪಾಪಾತ್ಮನಾಗಿದ್ದರೂ ನಿನ್ನನ್ನು ಪುತ್ರನನ್ನಾಗಿ ಪಡೆದುದರಿಂದ ನರಕ ಭಯದಿಂದ ತಪ್ಪಿಸಿಕೊಂಡು ಸದ್ಗತಿಯನ್ನು ಹೊಂದಿದನು. ಭಗವನ್ ನಿಂದೆಯನ್ನು ಮಾಡಿ ಮಹಾನರಕದಲ್ಲಿ ಬೀಳುತ್ತಿದ್ದ ಹಿರಣ್ಯಕಶಿಪುವಿಗೆ ಅವನ ಮಹನಾದ ಮಗನಾದ ಪ್ರಹ್ಲಾದನ ಪ್ರಭಾವದಿಂದಲೇ ದುರ್ಗತಿಯು ತಪ್ಪಿತು. ಆದುದರಿಂದ ಎಲೈ ವೀರಾಗ್ರೇಸರನೇ, ಪಾಪಿಯಾದ ನಿನ್ನ ತಂದೆಗೂ ನಿನ್ನಿಂದ ಉತ್ತಮ ಗತಿಯುಂಟಾಯಿತು. ಲೋಕನಾಯಕನಾದ ಶ್ರೀ ವಿಷ್ಣುವಿನಲ್ಲಿ ನಿನಗಿರತಕ್ಕ ಭಕ್ತಿಯು ಅನಿರ್ವಾಚ್ಯವಾಗಿರುವುದು. ಇಂತಹ ಭಾಗವತೋತ್ತಮನಾದ ನೀನು ಈ ಭೂಮಂಡಲಕ್ಕೆ ಪ್ರಭುವಾಗಿ ಬಹು ಸಂವತ್ಸರಗಳವರೆಗೆ ಜೀವಿಸಿರು. ಎಲೈ ಪುಣ್ಯಕೀರ್ತಿಯಾದ ರಾಜನೇ, ಬ್ರಾಹ್ಮಣ ಪ್ರಿಯನಾಗಿಯೂ ಪವಿತ್ರ ಕೀರ್ತಿಯಾಗಿಯೂ ಇರುವ ಆ ಸರ್ವೇಶ್ವರನ ಗುಣಗಳೆಲ್ಲವನ್ನು ನೀನು ನಮಗೆ ವಿವರಿಸಿ ತಿಳಿಸಿದುದರಿಂದ ನಾವು ಧನ್ಯರಾದೆವು. ಸಾಕ್ಷಾನ್ ಮಹಾವಿಷ್ಣುವೇ ನಿನ್ನ ರೂಪದಿಂದ ಬಂದು ನಮ್ಮನ್ನು ರಕ್ಷಿಸುತ್ತಿರುವುದಾಗಿಯೂ ಭಾವಿಸಿರುವೆವು. ಹೇ ರಾಜೇಂದ್ರ, ನೀನು ಪ್ರಜೆಗಳಾದ ನಮ್ಮಲ್ಲಿ ಇಷ್ಟು ಪ್ರೀತಿಯನ್ನು ತೋರಿಸುವುದೇನು ಆಶ್ಚರ್ಯವಲ್ಲ. ಕರುಣಾಳುಗಳಾದ ನಿಮ್ಮಂತಹ ರಾಜರಿಗೆ ಈ ವಿಧವಾದ ಪ್ರಜಾನುರಾಗವು ಸ್ವಾಭಾವಿಕವಾಗಿಯೇ ಇರುವುದು. ಹೇ ಪ್ರಭು, ದೈವ ಸಂಕಲ್ಪವೆಂದು ಕರೆಯಲ್ಪಡುವ ಕರ್ಮಗಳಿಂದ ಸಂಸಾರ ಕೂಪದಲ್ಲಿ ಬಿದ್ದು ಜ್ಞಾನಹೀನರಾಗಿ ಕೆಟ್ಟು ಹೋಗುತ್ತಿದ್ದ ನಮಗೆ ಈಗ ನೀನು ಹಿತೋಪದೇಶವನ್ನು ಮಾಡಿ ನರಕದಿಂದಲೂ ತಪ್ಪಿಸಿದೆ. ಆದುದರಿಂದ ನಿನ್ನನ್ನು ರಾಜನೆಂದು ಮಾತ್ರವಲ್ಲದೆ ಗುರುವೆಂದು ಭಾವಿಸುವೆವು. ಇನ್ನು ಹೆಚ್ಚು ಮಾತಿನಿಂದೇನು? ಯಾವ ಪರಮಾತ್ಮನು ಬ್ರಾಹ್ಮಣ ರೂಪದಿಂದ ಕ್ಷತ್ರಿಯರನ್ನು, ಕ್ಷತ್ರಿಯ ರೂಪದಿಂದ ಬ್ರಾಹ್ಮಣರನ್ನು, ಆ ಎರಡು ರೂಪಗಳಿಂದ ಇತರ ಪ್ರಪಂಚ ಇತರ ಪ್ರಪಂಚವನ್ನು ಪೋಷಿಸುತ್ತಿರುವನು. ಕೇವಲ ಶುದ್ಧ ಸತ್ವಮಯನಾದ ಆ ಪರಮ ಪುರುಷನ ಅಂಶಾವತಾರವೆನಿಸಿದ ನಿನಗೆ ನಮಸ್ಕಾರವು ಎಂದರು. ಇದು ಇಪ್ಪತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.